ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ಅಲಂಕಾರ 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 ನನಗೆ ಆಗುತ್ತೆ. ಅಲಂಕ ಡಿನ್ನರ್ಗೆ ಬಂದಿದ್ದೀವಿ. ನೆನ್ನೆನೇ ಹೇಳ್ದಂಗೆ ಅಲ್ಲಿ ಹೇಗೆಲ್ಲ ಆಗುತ್ತೆ ನಿನ್ನೆ ವ್ಲಾಗಲ್ಲಿ ನಾವು ಅಲ್ಲಿ ಬಂದಿದ್ದನ್ನು ಹೇಳಿದೆ. ಒಳಗಡೆ ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹೇಗಿದೆ ಅನ್ನೋದನ್ನು ಕೂಡ ತಿಳಿಸಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ಆ ಜಾಗ ನೋಡೋದಕ್ಕೆ. ಆ್ಯಂಡ್ ಫುಡ್ಡೆಲ್ಲ ಏನೇನಿರುತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ, ಅಂದರೆ ತೋರಿಸ್ತಾ ಇದ್ದೀನಿ. ಬಟ್ ಇಲ್ಲಿ 70% ನಾನ್ ವೆಜ್ಜೇ ಇತ್ತು, ಒಂದು 30% ಅಷ್ಟು ವೆಜ್ ಇತ್ತು ಅಷ್ಟೇ. ಅಲ್ಲಿ ಹೆಸ್ರುಗಳು ಬರೆದಿರ್ತಾರೆ, ಅದನ್ನು ನಾವು ನೋಡಿಕೊಂಡು ವೆಜ್ ಯಾವುದು ನಾನ್ ವೆಜ್ ಯಾವುದು ಅಂತೇಳಿ ನೋಡ್ಕೊಂಡು ತಿನ್ನಬೇಕು. ಈ ವೆಜ್ ಇರೋರಿಗೆ ಇದೇ ಡಿಫಿಕಲ್ಟ್ ಅಂತ ಹೇಳ್ಬಿಡು. ಅಷ್ಟೊಂದೆಲ್ಲ ಬುಕ್ ಮಾಡ್ಕೊಂಡು ಹೋಗಿರ್ತೀವಿ. ಹೆಂಗೆ ಅನಿಸುತ್ತೆ ಗೊತ್ತಾ, ಪರ್ ಪರ್ಸನ್ನು 5000 ರುಪೀಸ್ ಆಗುತ್ತೆ. ಅಷ್ಟೆಲ್ಲ ಕೊಟ್ಕೊಂಡೋಗಿ ನಮಗೆ ಬೇಕಾಗಂಥ ಫುಡ್ ಸಿಗಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ನೋಡಿ ಅಲ್ಲೆಲ್ಲ ಪ್ರಾನ್ಸೇ ಜಾಸ್ತಿ, ಸೀ ಫುಡ್ ಜಾಸ್ತಿ, ಅಂದರೆ ಅದೇ ಕ್ರೂಸ್ ಇರೋದ್ರಿಂದ ಆ ಥರ ಇರೋದ್ರಿಂದ ಅಂದರೆ ಕ್ರೂಸಲ್ಲಿ ಡಿನ್ನರು ಮತ್ತು ಹೇಳಬೇಕಂದ್ರೆ ಥೈಲ್ಯಾಂಡ್ is a sea ಫುಡ್ಗೆ ಫೇಮಸ್ ಅಂತಲೇ ಹೇಳ್ಬೋದು. ಮತ್ತು ಶೆಲ್ಲು ಏನೇನೋ ಇರುತ್ತಲ್ಲ, ನಾನು ಅದರ ಹೆಸ್ರುಗಳು ನೋಡ್ಕೊಂಡು ನೋಡ್ಕೊಂಡು ಹೇಳಬೇಕು. ಸೊ ಶೆಲ್ ಆಗಿರ್ಬೋದು, ಆ ಥರದ್ದೆಲ್ಲ ನಾನ್ ವೆಜ್ ತುಂಬಾ ಇತ್ತು. ಅದೇ ನಾನ್ ವೆಜ್ ತಿನ್ನೋರಿಗೆ ತುಂಬಾ ಒಂದು ಒಳ್ಳೆ ಪ್ಲೇಸ್ ಆ್ಯಂಡ್ ಫುಡ್ ಅಂತಲೇ ಹೇಳ್ಬೋದು. ಸೊ ನಮಗೆ ವೆಜ್ ಅಂದರೆ ವೆಜ್ಜಲ್ಲಿ ಏನೇನಿತ್ತು ಅದನ್ನು ನಾವು ಪ್ಲೇಟ್ಗೆ ಹಾಕ್ಕೊಂಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿ ಫುಡ್ಡು ನೇಮು ಅದು ಎಲ್ಲ ಕೂಡ ಇತ್ತು, ಅದನ್ನು ಕೂಡ ನಾನು ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಬಂದು ವೆಜ್ ಇತ್ತು, because cabbage ಥರ ಒಂದು ಇದು ಬರುತ್ತೆ ಅದು, ಮತ್ತು ಎಗ್ ಫ್ರೈಡ್ ರೈಸ್ ಆ ಥರ ಎಲ್ಲ ಇರುತ್ತೆ. ನಮ್ಮ ಇಂಡಿಯಾ ರುಪೀಸಲ್ಲಿ 5000 ರುಪೀಸ್ ಆಗುತ್ತೆ. ಅವ್ರ ಬಾತಲ್ಲಿ 2000 ಬಾತ್ ಅಂತ ಹೇಳ್ಬೋದು, ಅವ್ರ ಬಾತ್ ಅಂತ ಹೇಳ್ತಾರೆ. ಅಲ್ಲಿಗೂ ಇಲ್ಲಿಗೂ 2.5 ರುಪೀಸ್ ಎಕ್ಸ್ಟ್ರಾ ಇರುತ್ತೆ ನಮ್ಮಿದು. ಸೊ ಔಟ್ಸೈಡು ನಾವು ಅಲ್ಲಿ ನಿಂತ್ಕೊಂಡು ನೋಡುವಾಗ ನಮ್ಗೆ ಹೇಗೆ ಫೀಲ್ ಆಗ್ತಿತ್ತು, ಸೊ ಅಲ್ಲಿ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ. ಸೊ ಇಲ್ಲಿ ನೋಡ್ತಿರೋರ್ಗೆ ಏನೋ ಒಂಥರ ಖುಷಿ, ಅಲ್ಲಿ ನೋಡ್ತಿರೋರ್ಗೆ ಏನೋ ಒಂಥರ ಖುಷಿ. ಇದು ಸ್ವೀಟ್ಸ್ ಅನ್ಕೊಂಬಿಡಿ, ಅದೇನೋ ಗೊತ್ತಿಲ್ಲ.
ಸೊ ಅದಾದಮೇಲೆ ಫ್ರೂಟ್ಸ್ಗಳಿರುತ್ತೆ. ಸೊ ಅದಂತೂ ಡ್ಯಾಮ್ ಶೂರ್ ನಾವು ಫ್ರೂಟ್ಸ್ಗಳಲ್ಲೇ ಇದು ಮಾಡ್ಕೊಬೋದು. ಬಟ್ ಸ್ವೀಟ್ಸ್ಗಳಲ್ಲೂ ಅದು ಯಾವ್ಯಾವ ಸ್ವೀಟ್ಸ್ ಇರುತ್ತೋ ಏನೋ ಅನ್ನೋದೇ ಒಂಥರ, ಅಂದರೆ ತಿಂದಿರಲ್ವಲ್ಲ ನಮಗೆ. ಸೊ ಸ್ವೀಟ್ಸಿಗೆ ಯಾರೂ ನಾನ್ ವೆಜ್ ಹಾಕಲ್ಲ, ಬಟ್ ಎಗ್ ಹಾಕ್ತಾರೆ ಒಂದೊಂದಕ್ಕೆ, ಕೇಕ್ ಆ ಥರದಕ್ಕೆಲ್ಲ. ಸೊ ಪ್ರಾನ್ಸಲ್ಲೇ ಮಾಡಿರ್ತಕ್ಕಂಥ ಎಷ್ಟೊಂದು ವೆರೈಟಿ ವೆರೈಟೀಸ್ ಎಲ್ಲ ಇತ್ತು, ಹೇಗೇಗೋ ಇತ್ತು. ಆಮೇಲೆ ಈ ಥರ ನಾವು ಹೆಂಗೆ ಗೊತ್ತಾ ಹೊಟ್ಟೆ ತುಂಬಿಸ್ಕೊಂಡಿದ್ದೆ. ಈ ವೆಜಿಟೇಬಲ್ಸು, ಫ್ರೂಟ್ಸು ಮತ್ತು ಕಾರ್ನ್ ಎಲ್ಲ ಇರುತ್ತಲ್ಲ, ಅದರಲ್ಲೇ ಹೊಟ್ಟೆ ತುಂಬಿಸ್ಕೊಂಬಿಟ್ವಿ. ಬರೋದು ಬಂದಿದ್ದೀವಿ, ಖಾಲಿ ಹೊಟ್ಟೆ ಯಾಕೆ ಹೋಗಬೇಕು ಮತ್ತು ಆಚೆ ಹೋದಾಗೆಲ್ಲ ಇದಿರ ಮತ್ತು ಅದಕ್ಕೊಂದ್ಸರಿ ವೇಸ್ಟ್ ಯಾಕೆ ಮಾಡಬೇಕು ಅಂತೇಳಿ. ಸೂಶಿ ಅನ್ನೋದೆಲ್ಲ ಇತ್ತು, ಮತ್ತು ಏನೇನೋ ತುಂಬ ವೆರೈಟೀಸ್ ಇತ್ತು. ನನ್ನ ಮಗಳಿಗೆ ಈ ಕ್ಯಾರೆಟ್ನ ಕಟ್ ಮಾಡಿಟ್ಟಿದ್ರು, ಅದಕ್ಕೆ ಸ್ವಲ್ಪ ವೆನಿಗರ್ ಆ ಥರ ಲೆಮನ್ ಎಲ್ಲ ಹಾಕಿರೋ ಥರ. ಸೊ ಅದನ್ನು ಕ್ಲೀನ್ ಮಾಡಿ ವಾಟರಲ್ಲಿ ಡಿಪ್ ಮಾಡಿಬಿಟ್ಟು ಕೊಟ್ಟೆ. ಸೊ ನಾವು ಬಂದು ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು, ಗ್ರೌಂಡ್ ಫ್ಲೋರ್ ಒಂದಿತ್ತು, ಫಸ್ಟ್ ಫ್ಲೋರ್ ಒಂದಿತ್ತು, ಆ್ಯಂಡ್ ಮೇಲೆ ಅಪ್ಪರ್ ಟಾಪಲ್ಲಿ ಒಂದಿತ್ತು, ಫುಲ್ಲು ಮೇಲೆ. ನಾವು ಕೂತಿರ್ತಕ್ಕಂಥದ್ದು ಫಸ್ಟ್ ಫ್ಲೋರು. ತುಂಬಾ ಚೆನ್ನಾಗಿದೆ. ನಮ್ಮ ಇದನ್ನು ನೋಡಿದ್ರಲ್ವ, ನಮ್ಮ ಅಪೋಸಿಟ್ಟಿಗೆ ಒಂದು ಫುಡ್ ಕೋರ್ಟ್ ಥರ ಮಾಡಿರ್ತಾರೆ ಮಧ್ಯದಲ್ಲಿ, ನಮಗೊಂದು ಫುಡ್ ಕೋರ್ಟ್ ಇತ್ತು. ಸೊ ನಾವು ಬಂದು ಆ ಕಡೆ ಈ ಕಡೆ ಒಂದು ಸರಿ ನೋಡ್ಕೊಂಡು ಹೋಗೋಣ ಹೇಗಿರುತ್ತೆ ಅಂತ ಬಂದೆ. ಆ್ಯಂಡ್ ಸ್ವೀಟ್ಸ್ ಎಲ್ಲ ಈ ಕಡೆ ಇತ್ತಲ್ವ, ಸ್ವೀಟ್ಸು ಫ್ರೂಟ್ಸ್ ಎಲ್ಲ. ಸೊ ಜನಗಳು ಹೇಗೆ ಗೊತ್ತಾ, ಇಂಡಿಯಲ್ಲಾಗಲಿ ಯಾವುದೇ ಕಂಟ್ರಿಗೆ ಹೋದರೂ ಅಷ್ಟೇ, ಆಮೇಲೆ ಹೋದರೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಮುತ್ತಾಕೊಂಬಿಡ್ತಾರೆ, ಎಲ್ಲನೂ ಹಾಕ್ಕೊಂಬಂದ್ಬಿಡೋಣ ಅಂಥೇಳಿ. ಆಮೇಲೆ ಎಲ್ಲ ಲೆಸ್ ಆ ಥರ ಆಗುತ್ತೆ. ಅಫ್ಕೋರ್ಸ್ ಅದು ಕರೆಕ್ಟೇ, ನಮ್ಮ ದೇಶ ಆದ್ರೇನು ಬೇರೆ ದೇಶ ಆದ್ರೇನು ಹೊಟ್ಟೆಗಾಗೆ ತಾನೇ ಬದುಕೋದು. ಅವ್ರು ತಿನ್ನೋ ಫುಡ್ ಬೇರೆ ಇರುತ್ತೆ, ನಾವು ತಿನ್ನೋ ಫುಡ್ ಬೇರೆ ಇರುತ್ತೆ. ಸೊ ಮೇಲೆ ಹೋಗೋದಕ್ಕೆ ಹಿಂಗೆ ಹೋಗಬೇಕು. ನಾನು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರ್ಗೆ ಹೋಗಿದ್ದೆ ಇದು ಮೇಲೆ ಇದು ಟಾಪ್ ಫ್ಲೋರಲ್ಲಿರೋದು. ಎಲ್ಲ ಅವಾಗಿನ್ನೂ ಸೆಟ್ ಮಾಡ್ಕೋತಾಯಿದ್ರು. ಆಮೇಲೆ ಬರೋಣ ಅಂತ ಹೇಳಿಬಿಟ್ಟು ಮತ್ತೆ ಕೆಳಗಡೆ ಬಂದೆ. ಸ್ವಲ್ಪ ಏನೋ ಫೀಡ್ ತಿನ್ಕೊಂಡೇನೋ ಬಂದಿದ್ದೆ. ಇಲ್ಲಿ ಡ್ರಿಂಕ್ಸ್, ಅಲ್ಲೂ ಕೂಡ ಡ್ರಿಂಕ್ಸ್ ಕೌಂಟರ್ ಎಲ್ಲ ಇರುತ್ತೆ, ಬೇಕಾದವರು ಡ್ರಿಂಕ್ಸ್ ಆ ಥರದ್ದೆಲ್ಲ ಮಾಡಬಹುದು, ಯಾವುದೇ ಥರ ಮಾಡಲ್ಲ ಅನ್ನೋ ಥರ ಏನಿರಲ್ಲ. ಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಒಂದೇ ಕಡೆ ಇಟ್ಟಿದ್ರು ಮೇಲೆ. Because ಇಲ್ಲಿ ಡೌನಲ್ಲಾದರೆ ಎರಡು ಕಡೆ ಕೌಂಟರ್ ಇತ್ತಲ್ವ, ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರಲ್ಲಿ. ಸೊ ಅದಾದಮೇಲೆ ಇಲ್ಲಿ ಕಲ್ಚರಲೆಲ್ಲ ಹೇಗೆ ಹೇಗಾಗುತ್ತೆ, ಡ್ಯಾನ್ಸ್ ಆಗಿರ್ಬೋದು, ನಮ್ಮ ಕಡೆ ಹೇಗೆ ಜಾನಪದ ಮತ್ತು ಆ ಥರ ಎಲ್ಲ ಇರುತ್ತೆ, ಅವ್ರದ್ದು ಕಲ್ಚರಲ್ ಪ್ರೋಗ್ರಾಮ್ ಹೆಂಗಿರುತ್ತೆ ಇದನ್ನು ಕೂಡ ಸಾಂಸ್ಕೃತಿಕ ಇದನ್ನೆಲ್ಲ ಮಾಡ್ತಿರ್ತಾರೆ. ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಮತ್ತು ಅವ್ರು ಯಾವ ಥರ ಡ್ಯಾನ್ಸ್ ಮಾಡ್ತಾರೆ ಅನ್ನೋದನ್ನೆಲ್ಲ ನಾನು ಫುಲ್ ವ್ಲಾಗಲ್ಲಿ ತೋರಿಸಿದ್ದೀನಿ. ನಾನು ಫಸ್ಟ್ ಟೈಮ್ ಹೋದಾಗ ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ರು, ಈ ಥರ ಡ್ರೆಸ್, ಅಲ್ಲಿ ಡ್ರೆಸ್ ಹೇಗಿರುತ್ತೆ ಮತ್ತು ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ಒಂದು ಫಸ್ಟು ಹೋದಾಗ ನೋಡಿ, ನಾವು ಮೇಲ್ ಫ್ಲೋರ್ ಮಾಡ್ಕೊಂಡಿದ್ರೆ ಮಗುನ ಇಟ್ಕೊಂಡು ಆರಾಮಾಗಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ನಮ್ಮ ಮನೆಯವರು ಅದನ್ನೇ ಹೇಳಿದ್ರು, ನೋಡು ಮೇಲೆ ಹೋಗೋಣ ಮೇಲೆ ಹೋಗೋಣ ಅಂತ ಹೇಳ್ತಿದ್ದಲ್ಲ, ಕೆಳಗಡೆನೇ ಕಂಫರ್ಟಬಲ್ ಇದೆ, ಮಗುನ ಇಟ್ಕೊಂಡು ನನ್ಕೊಂಡು ಕುತ್ಕೋಬೇಕಾಗಿತ್ತು. ಅಂದರೆ ಅಷ್ಟು ಜೋರಾಗೇನು ಬರಲಿಲ್ಲ, ಬಟ್ ನಾರ್ಮಲಾಗಿ ಬಂತು. ಸೊ ಈ ಥರ ಎಲ್ಲ.
ಫುಲ್ಲು
ಸಿಟಿನ ಅಂದರೆ ಸಿಟಿ ಅಂದರೆ ಸ್ವಲ್ಪ ಇರೋದನ್ನು ಕವರ್ ಮಾಡ್ತಾರೆ. ಒಂದು 3-4 ಅವರ್ಸಲ್ಲಿ 7 to 10, 10:30ವರೆಗೂ ಇತ್ತು ಅಂತ ಹೇಳ್ಬೋದು. 3.5-4 hours like that ಹಂಗೆ. ಅದಾದಮೇಲೆ ನಾನು ಪಾಸ್ತನ ಹಾಕ್ಕೊಂಬಂದಿದ್ದೆ, ಮತ್ತು ಫ್ರೆಂಚ್ ಫ್ರೈಸು, ಒಂದು ಪೊಟ್ಯಾಟೋದು ಫ್ರೈಸ್ ಬರುತ್ತಲ್ಲ ಆ ಥರ ಇತ್ತು. ಈ ಕಡೆ ಬಂದು ನೂಡಲ್ಸು ಮತ್ತು ವೆಜಿಟೇಬಲ್ಸ್ ಹಾಕಿ ಗೋಡಂಬಿ ಫ್ರೈ ಮಾಡಿರೋವಂಥದ್ದು, ಮತ್ತು ಸೂಶಿ, ಸ್ವಲ್ಪ ಕೇಕು ಆ ಥರದ್ದೆಲ್ಲ ಹಾಕ್ಕೊಂಬಂದಿದ್ದೆ ನಾನು. ಕಾರ್ನ್ ಆಗಿರ್ಬೋದು ಆ ಥರ. ಸೊ ನನ್ನ ಮಗಳಿಗೆ ಅದೇ ಹೇಳಿದ್ನಲ್ವ ನಾನು, ಕ್ಯಾರೆಟ್ ಕೊಟ್ಬಿಟ್ಟು ಕೂರಿಸಿದೆ. ಅವಾಗ ಅದು ಇನ್ನೂ ಆವಾಗಿನ್ನೂ ಟೀತ್ ಬರೋದಕ್ಕೆಲ್ಲ ಆಗ್ತಿತ್ತಲ್ವ, ಬೋರ್ಡೆಲ್ಲ ಸ್ಟ್ರಾಂಗ್ ಆಗ್ತಿತ್ತಲ್ಲ. ಸೊ ಆ ಥರದನ್ನೇ ಗಟ್ಟಿ ಗಟ್ಟಿ ಫುಡ್ನ ಕೊಟ್ಟರೆ, ಫ್ರೆಂಚ್ ಫ್ರೈಸ್ ಕೊಟ್ಟೆ ಒಂದೆರಡು ಸರಿ. ಅದಕ್ಕೆ ಸ್ವಲ್ಪ ಅದೇನೋ ಒಂಥರ ಆಯ್ತೇನೋ, ಆಮೇಲೆ ವಾಪಸ್ ಎಸ್ಬಿಟ್ಲು. ಅದಾದಮೇಲೆ ಸ್ವಲ್ಪ ಕ್ಯಾರೆಟ್ಸು ಆ ಥರದ್ದೆಲ್ಲ ಕೊಡೋಕ್ಕೆ ಶುರು ಮಾಡಿದೆ, ಏಕೆಂದರೆ ನಾವು ತಿನ್ನಬೇಕಲ್ವ. ಸೊ ಹಾಗಾಗಿ ಆಮೇಲೆ ನೂಡಲ್ಸ್ ಎಲ್ಲ ಇತ್ತು, ನೂಡಲ್ಸ್ನು ಕೂಡ ತೊಗೊಂಬಂದಿದ್ವಿ. ಸೊ ಸುಮ್ಮನೆ ಇತ್ತು, ಅವತ್ತೇನೂ ಹಠ ಮಾಡಲಿಲ್ಲ, ಏಕೆಂದರೆ ನಿದ್ದೆ ಚೆನ್ನಾಗಾಗಿತ್ತಲ್ವ. ಸೊ ಅದಾದಮೇಲೆ ಎದ್ಬಿಡ್ತು. ಎದ್ಮೇಲೆ ಈ ಥರ ಕೂರಿಸ್ಕೊಂಡು ತಿಂತಾಯಿದ್ವಿ. ಅದಾದಮೇಲೆ ಯಾರಾದ್ರು ಬರ್ಡೇ ಸರ್ಪ್ರೈಸ್ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಕರ್ಕೊಂಬಂದು ಬರ್ಡೇ ಎಲ್ಲ ಇದು ಮಾಡ್ತಾಯಿದ್ರು. ಆಮೇಲೆ ನಾರ್ಮಲಾಗಿ ಹೇಗೆ ಇದು ಮಾಡ್ತಾರೆ, ಊಟ ಎಲ್ಲ ತೊಗೊಂಡು ಹೋಗ್ತಾಯಿದ್ರು, ಡ್ರಿಂಕ್ಸು ಕೂಡ ಮಾಡ್ತಿರ್ತಾರೆ. ನಮ್ಮ ಪಕ್ಕದಲ್ಲಿರೋರ್ದು ಒಂದು ಬೇಬಿ ಇತ್ತು, ಬಟ್ ಅಷ್ಟೇನು ಅಲ್ಲಿ ಮಕ್ಕಳೆಲ್ಲ ಮಕ್ಕಳಿಗೆ, ಇಲ್ಲಿ ಮಕ್ಕಳೆಲ್ಲ ಹೋಗ್ಬಿಟ್ಟು ಮಕ್ಕಳು ಮಕ್ಕಳು ಮಾತಾಡ್ತಿರ್ತಾರಲ್ವ. ಸೊ ಅಲ್ಲಿ ಮಕ್ಕಳು ಆ ಥರ ಏನೂ ಇಲ್ಲ, ಸೈಲೆಂಟಾಗಿ ಕೂತ್ಕೊಂಡಿರ್ತವೆ, ಯಾರ ಜೊತೆನೂ ಏನೂ ಮಾತಾಡಲ್ಲ. ಸೊ ನಮ್ಮನೆಯವ್ರು ಹಾಕ್ಕೊಂಬರೋಕ್ಕೆ ಅಂತ ಹೋದರು, ನಮ್ಮನೆಯವ್ರು 50 ಸರಿ ಹಿಂಗೆ ನೋಡ್ಕೋತಾರೆ, ಹಾಕೋತಾರೆ. 50 ಸರಿ ನಾನು ಹಾಗೆ ಮಾಡ್ತೀನಿ, ಬಟ್ ಸ್ವಲ್ಪ ಕಷ್ಟ ಎಲ್ಲ ಮಿಕ್ಸಲ್ಲಿಟ್ಟಾಗ 50 ಸರಿ ನೋಡ್ಕೊಳ್ಳೋದು ಬೆಸ್ಟ್. ಸೊ ಎಲ್ಲ ಕೂಡ ನಾರ್ಮಲಾಗಿ ಊಟ ಮಾಡ್ಕೋತಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಔಟ್ಸೈಡ್ ಹೋಗಿ ಸ್ಮೋಕ್ ಮಾಡೋರು ಮಾಡ್ತಿರ್ತಾರೆ. ಔಟ್ಸೈಡೆಲ್ಲ ಅಂದರೆ ಬ್ಯಾಲ್ಕನಿ ಥರ ಜಾಗ ಕೊಟ್ಟಿರ್ತಾರೆ ನಮ್ಗೆ ನೋಡೋದಕ್ಕೆ, ನೀರೆಲ್ಲ ಹೇಗೆ ಹೋಗುತ್ತೆ ಏನು. ಮತ್ತು ಸಿಟಿ ಅಲ್ಲೆಲ್ಲ ಬಿಲ್ಡಿಂಗ್ಸ್ ಇರುತ್ತಲ್ವ, ಒಂದು 2 to 3 kilometre ಹೋಗ್ತಾರೆ ಅನಿಸುತ್ತೆ ಅದು ರಿವರಲ್ಲಿ. ಸೊ ನೋಡಿ ಔಟ್ಸೈಡಿಂದ ಹೆಂಗೆ ಕಾಣುತ್ತೆ, ಇನ್ಸೈಡಿಂದ ಹೆಂಗೆ ಕಾಣುತ್ತೆ. ನಾನು ಮೊಬೈಲ್ ಇಟ್ಬಿಟ್ಟು ಊಟ ಹಾಕೊಂಬರೋಕ್ಕೋ ಇಲ್ಲ ತಿನ್ನೋದಕ್ಕೋ ಏನೋ ಮಾಡ್ತಾಯಿದ್ದೆ. ಅವಳನ್ನು ಬೇರೆ ನೋಡ್ಕೋಬೇಕಲ್ವ.
Wait, wait, you only give. ಒಂದೊಂದು ಫ್ಲೋರಲ್ಲಿ ಒಬ್ಬೊಬ್ಬರು ಇದಿರುತ್ತೆ, ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ. ಸೊ ಇದು ಗ್ರೌಂಡ್ ಫ್ಲೋರಲ್ಲಿ ಮಾಡ್ತಿದ್ರು ಅಂತ ಅನಿಸುತ್ತೆ. ಸೊ ಅವರು ಬಂದುಬಿಟ್ಟು ಎಲ್ಲ ಎಂಟರ್ಟೈನ್ಮೆಂಟ್ ಮಾಡಿರ್ತಾರಲ್ಲ, ಸೊ ಎಲ್ಲರ ಹತ್ರನೂ ಮನಿ ತಗೋತಾರೆ. ಅಂದರೆ ಅವ್ರು ಇಷ್ಟ ಆದರೆ ಕೊಡ್ಬೋದು, ಇಷ್ಟ ಆಗಿಲ್ಲ ಅಂದರೆ ಹಾಗೆ ಕಳಿಸ್ಬಹುದು. ಸೊ ಆ ಥರ ಇರುತ್ತೆ. ಮತ್ತು ಅದು ಆಪೋಸಿಟ್ ಹೇಳಿದ್ನಲ್ವ, ಒಬ್ಬರು ಬರ್ಡೇ ಇತ್ತೇನೋ, ಸೊ ಬರ್ಡೇ ಅಂದರೆ ಸೆಲೆಬ್ರೇಷನ್ ಮಾಡ್ತಿದ್ರು ಅವ್ರ ಹಸ್ಬೆಂಡ್ ಬರ್ಡೇನ. ನಮ್ಮ ಹಿಂದೆ ಕೂತಿದ್ದಾರಲ್ಲ ಅವರು ನೆಕ್ಸ್ಟ್ರದ್ದು. ಸೊ ಅದನ್ನು ಕೂಡ ಅಲ್ಲಿ ಹೋಗಿ ಸೆಲೆಬ್ರೇಷನ್ ಮಾಡ್ಬೋದು. ಈ ಥರದನ್ನೆಲ್ಲ ನ್ಯೂ ಇಯರ್ ಟೈಮು, ಬರ್ಡೇ ಟೈಮಲ್ಲಿ ಹೋಗೋದಕ್ಕೆ ನೋಡೋದಕ್ಕೆ ಖುಷಿಯಾಗತ್ತೆ. ಬಟ್ ನಮ್ಗೆ ಆ ಟೈಮಲ್ಲಿ ಹೋಗೋಕ್ಕಾಗಿಲ್ಲ ಅಂದರೆ ಯಾವಾಗಾದರೂ ಲೈಫಲ್ಲಿ ಹೋಗಿದ್ದೀವಲ್ಲ, ಅದೇ ಒಂದು ಖುಷಿ ಅಂತ ಹೇಳ್ಬೋದು. ತುಂಬ ಜನ ಅದೇ ನ್ಯೂ ಇಯರ್ ಅಥವಾ ಬರ್ಡೇ ಪಾರ್ಟೀಸ್ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಹೋಗ್ತಾರೆ. ಸೊ ನಮ್ಮದು ಏನೋ ಆ ಥರ ಬರ್ಡೇ ಆ ಥರ ಏನೂ ಇರಲಿಲ್ಲ. ಆದರೆ ನೆಕ್ಸ್ಟ್ ಮಂತ್ ನಂದಿತ್ತು.
ನಾವು ಹೋಗಿದ್ದು ಜುಲೈಲಲ್ವ, ಆಗಸ್ಟಲ್ಲಿ ನಂದಿದ್ದು. ಸೊ ಆವಾಗಲೇ ನೋಡ್ಕೊಂಬಂದ್ವಿ ಅನ್ನೋದು ಒಂದು ಖುಷಿ. ಆಮೇಲೆ ಅವ್ರು ಔಟ್ ಸೈಡ್ ಹೋಗಿದ್ರು, ನಾವು ಇನ್ಸೈಡ್ ಇದ್ದೆ. ಸೊ ಅವಳು ಖುಷಿ ಡ್ಯಾನ್ಸ್ ಅಂದರೆ ಮ್ಯೂಸಿಕ್ ಎಲ್ಲ ಬರ್ತಿತ್ತಲ್ವ, ಅವಳಿಗೆ ಏನೋ ಒಂಥರ ಡ್ಯಾನ್ಸ್ ಮಾಡೋ ಥರ ಯಾಲೆ ಅವಳಿಗೂ ಕೂಡ ಇದನ್ನು ಹಾಕಿದ್ರು, ಸ್ಟಿಕ್ಕರ್ ಏನು ಕೊಟ್ಟಿರ್ತಾರೆ ಅದನ್ನು. ಸೊ ಅಲ್ಲಿ ನಾನು ನಗ್ತಿರೋದು ನೋಡಿ, ಅದು ಹೆಂಗೆ ನಗ್ತಿದ್ದೆ ಗೊತ್ತಾ, ಅವಾಗ ಹೆಂಗೆ ಗುಂಡು ಗುಂಡು ಗೋಲ್ ಗೋಲಾಗಿತ್ತು. ಇವಾಗ ಎಲ್ಲ ಸಣ್ಣ ಆಗೋಗ್ಬಿಟ್ಟಿದೆ, ಬೇಜಾರಾಗುತ್ತೆ. ಈ ಮಕ್ಕಳನ್ನ ದಪ್ಪ ಈ ಡೆಲಿವರಿ ಆದಮೇಲೆ ಏನು ಗೊತ್ತಾ, ಮಕ್ಕಳನ್ನ ದಪ್ಪ ಮಾಡೋದೇ ಒಂದು ಟೆನ್ಷನು, ಇಲ್ಲ ನಾವು ಸಣ್ಣ ಆಗಬೇಕು ಅನ್ನೋದು ಒಂದು ಟೆನ್ಷನು, ನಮ್ಮ ತಲೆಯಲ್ಲಿ ಎರಡು ಕೂತ್ಕೊಂಡ್ಬಿಟ್ಟಿರುತ್ತೆ. ಸೊ ನಿಮಗೂ ಹೀಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಟಿನ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ, ಅಂದರೆ ರೌಂಡ್ ಹಾಕ್ತಾರಲ್ವ, ಅಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ನೋಡ್ಕೋಬೋದು. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. Thanks for God and thanks for my husband ಅಂತಲೇ ಹೇಳ್ಬೋದು. ಹಾಯ್ ಬೇಬು, ಹಾಯ್, ಗಟ್ಟಿ ಇಟ್ಕೊಂಬನ್ ನಿಗರ್ತಾಳೆ. ಹಾಯ್ ಬಬ್ಬಿ. ಅಮ್ಮ. ಒಂದೇ ಸರಿ ಎಲ್ಲನೂ ತಿನ್ನೋಕ್ಕಾಗಲ್ಲ ಅಲ್ವಾ? ಸೊ ಟೈಮ್ ಬಿಟ್ಟು ಟೈಮ್ ಬಿಟ್ಟು ಮನೇಲಾದರೆ ಒಂದಿಷ್ಟು ಫುಡ್ ಇರುತ್ತೆ, ಅದು ಮಾಡ್ಕೊಂಡು ಇದು ಮಾಡ್ಬೋದು. ಜನಗಳು ಏನು ಮಾಡ್ತಾರೆ, ಸ್ವಲ್ಪ ತಿನ್ಕೊಂಡು ಈ ಥರ ಆಚೆ ಎಲ್ಲ ಓಡಾಡ್ಕೊಂಡು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡೋರು ಆ ಥರದವರೆಲ್ಲ. ನಾವು ಬಂದ್ವಿ ಮೇಲ್ಗೆ, ಅಪ್ಪರ್ ಇದಕ್ಕೆ, ಟಾಪ್ ಫ್ಲೋರ್ಗೆ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಬಂದು ಅದೇ ಸ್ವಲ್ಪ ಟೈಮ್ ಆದಮೇಲೆ ಒಬ್ಬೊಬ್ರು ಒಬ್ಬೊಬ್ರು ಇದು ಮಾಡ್ಕೋತಿರ್ತಾರೆ. ಸಿಂಗಿಂಗ್ ನಡೀತಾಯಿತ್ತು. ಇಲ್ಲೋ ಇಬ್ಬರು ಲೇಡಿ ಇದ್ದರು, ಅವ್ರು ಮೇ ಬಿ US ಏನೋ ಯಾವ ಕಡೆರೋ ಏನೋ ಗೊತ್ತಿಲ್ಲ. ತುಂಬ ಡ್ರಿಂಕ್ಸ್ ಮಾಡ್ಕೊಂಬಿಟ್ಟು ಅಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಶುರು ಮಾಡಿಕೊಂಡು ಮತ್ತು ಸ್ಟೇಜ್ ಮೇಲೆಲ್ಲ ಹೋದರು. ಹಾಗೂ ಹೋಗ್ಬೋದು, ಹೋಗಬಾರ್ದು ಅಂತೇನಿಲ್ಲ. ಬಟ್ ನೋಡಿ, ವಯಸ್ಸು ಅಂತ ಹೇಳ್ತೀವಿ, ನಮ್ಮವ್ರು ಏನಾದರೂ ಈ ಥರ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ, ಡ್ಯಾನ್ಸ್ ಎಲ್ಲ ಮಾಡೋದು ಮಾಡಿದ್ರೆ ಜನಗಳು ಹೆಂಗೆ ಆಡ್ತಾರಲ್ವ. ಅಲ್ಲಿ ಯಾವುದೇ ಥರ ಔಟ್ ಆಫ್ ಕಂಟ್ರೀಲಿ ಯಾವುದೇ ಥರ ಏಜ್ ಬಾರ್ ಅಂತ ಇರಲ್ಲ, ವಯಸ್ಸು ಅಂತ ಇರಲ್ಲ, ಡ್ರೆಸ್ ಅಂತ ಇರಲ್ಲ, ಎಲ್ಲ ನಾರ್ಮಲಾಗಿ ಮಾಡ್ಕೊಂಡೆಲ್ಲ ಇರ್ತಾರೆ. ಸೊ ಈ ಅಮ್ಮ ಅಂತೂ ತುಂಬ ಆಡೋದು, ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ ಅವ್ರ ಜೊತೆ. ಸೊ ಏನು ಗೊತ್ತಾ, ಇವ್ರಿಗೆ ಟಿಪ್ಸ್ ಬಾಕ್ಸ್ ಅಂತ ಇರುತ್ತೆ. ಬಾಕ್ಸ್ ಒಳಗಡೆ ಜನಗಳಿಗೆ ಇಷ್ಟ ಆದರೆ ಹೋಗ್ಬಿಟ್ಟು ಅವ್ರಿಗೆ ಎಷ್ಟು ಬೇಕಷ್ಟು ದುಡ್ಡನ್ನ ಹಾಕ್ಬಿಟ್ಟು ಬರ್ಬೋದು ಇಷ್ಟ ಆದರೆ. ಸೊ ಅವರು ಅದಕ್ಕೋಸ್ಕರ ಮಾಡ್ತಿದ್ರ ಕಣೆ ಏನೋ ಗೊತ್ತಿಲ್ಲ. ಸೊ ತುಂಬ ಹಾಕ್ಕೊಡೋಗೆಲ್ಲ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ರು. ಅದಾದಮೇಲೆ ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ವಿ ನಾವು ಹೋಗೋಣ ಅಂತ, ಅವ್ರು ಬರಲಿಲ್ಲ. ಸೊ ನಾವು ನೋಡೋವರೆಗೂ ನೋಡಿದ್ವಿ, ನೋಡಿ ನೋಡಿ ಸಾಕಾಗಿತ್ಲಾಗಿ ನಾವಿಬ್ಬರೂ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಪಾಪು ನಾನು ಡ್ಯಾನ್ಸ್ ಮಾಡೋದಕ್ಕೆ. ಸೊ ಇದೆಲ್ಲ ಒಂದು ಮೆಮೊರೀಸು. ಸೊ ಮಾಡಲೇಬೇಕು ಮಾಡಬಾರ್ದು ಅನ್ನೋದು ಯಾರು ಆಪ್ಷನ್ಸು ಇರಲ್ಲ. ನೀವು ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅನ್ನೋದಕ್ಕೆ ನಮ್ಮ ಖುಷಿಗೆ ನಾವು ಏನಾದರೂ ಮಾಡ್ಕೋಬೋದು. ಸೊ ಅಜ್ಜಿ ನೋಡಿ ಎಷ್ಟು ವಯಸ್ಸು ಎಷ್ಟಿರ್ಬೋದು ಅದಕ್ಕೆ. ಸೊ ಹೋಗಿ ಹೆಂಗೆ ಡ್ಯಾನ್ಸ್ ಮಾಡ್ತಿದೆ, ಹೆಂಗೆ ಎಂಜಾಯ್ ಮಾಡ್ತಾರೆ. ಬಟ್ ಅವರೆಲ್ಲ ಡ್ರಿಂಕ್ಸ್ ಮಾಡ್ಕೊಂಡಿದ್ರು, ಅದಕ್ಕೆ ಅವ್ರು ಆ ಥರ ಎಲ್ಲ ಇದು ಮಾಡ್ತಾಯಿದ್ರು. ಗೊತ್ತಿಲ್ಲ ಮಾಡಿದ್ರು ಮಾಡಿಲ್ವೋ, ಬಟ್ ಮಾಡ್ತಿದ್ರಂತ ಅನಿಸುತ್ತೆ. ಅದಾದಮೇಲೆ ಸರಿ ಬೇರೆ ಜನಗಳು ಕೂಡ ಎಲ್ಲ ಹೋಗಿ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಜ್ಜಿ ಜೊತೆ ಯಾರೋ ಒಬ್ಬ ಬಂದು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ದ. ನಮ್ಮ ಕಡೆ ಏನಾರು ಹಿಂಗೆ ಅಜ್ಜಿದಿರ ಜೊತೆ ಯಾರಾದರೂ ಡ್ಯಾನ್ಸ್ ಮಾಡ್ತಾರೆ ಬಿಟ್ಟೆ ಬಿಡ್ತಾರೇನೋ ಎರಡು ಕೈ ಹಿಡ್ಕೊಂಡು ಎಲ್ಲ. ಇವಳಂತೂ ಡಿಫ್ರೆಂಟಾಗಿ ಆಡ್ತಿದ್ಲು. ಮೇ ಬಿ ಅವಳು ಡ್ರಿಂಕ್ಸ್ ಮಾಡಿದ್ದಕ್ಕೆ ಹಂಗೆ ಆಡ್ತಿದ್ದಿದ್ದು ಅಂದ್ಕೋಬೋದು. ಸೊ ನೋಡಿ, ಸಿಟಿ ಎಲ್ಲ ಹೀಗಿರುತ್ತೆ, ಲೈಟಿಂಗ್ಸಲ್ಲಿ ತುಂಬ ಮಸ್ತಾಗಿರುತ್ತೆ. ಡೇ ಟೈಮ್ ಬಂದರೆ ಮಜಾನೇ ಇರಲ್ಲ. ಐಕಾನ್ ಸಿಯಾಮ್ ನೋಡಿ ಅಲ್ಲಿ ಬರ್ದಿದೆ ಆ ಬಿಲ್ಡಿಂಗ್, ಅದು ನಾವು ಬಂದ್ವಲ್ಲ ನಿನ್ನೆ. ಸೊ ಆ ಮಾಲ್ ಸೊ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಬೆಳಕಲ್ಲಿ. ಡೇ ಟೈಮ್ ಆದರೆ ನಾರ್ಮಲಾಗಿ ರಿವರೆಲ್ಲ ಎಕ್ಸ್ಪ್ಲೋರ್ ಮಾಡಬಹುದು. ಸೊ ಅದಾದಮೇಲೆ ನಾವು ಹೋಗೋಣ ಅಂತೇಳಿ ಹೋದ್ವಿ. ಅವ್ರು ಬರಲೇ ಇಲ್ಲ ಆ್ಯಕ್ಚುಲಿ. ಸೊ ನಾವೇ ಹೋಗ್ಬಿಡೋಣ ಅಂತೇಳಿ ಹೋದ್ವಿ. ನಾನು ನನ್ನ ಮಗಳು ಸ್ವಲ್ಪ ಡ್ಯಾನ್ಸ್ ಮಾಡ್ಕೊಂಡು, ನನ್ನ ಮಗಳು ಏನು ಯಾರು ಎತ್ತ ಅಂತೆಲ್ಲ ನೋಡ್ತಿದ್ದೆ ಆ ಮ್ಯೂಸಿಕ್ಕಿಗೆಲ್ಲ. ನನಗೆ ಖುಷಿ ಆಯಿತು ಅವಳನ್ನ ಅಲ್ಲಿ ಆ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಕುಣಿಯೋದು ಮಾಡೋದು ಅಂತಂದರೆ. ಅಷ್ಟು ಅವಳನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡೋದಕ್ಕಾಗಲ್ಲ, ಬಟ್ ಓಕೆ ಹೆಂಗೋ ಮಾಡ್ಬೋದು. ಅದಾದಮೇಲೆ ಅವಳು ನಮ್ಮ ಜೊತೆ ಬಂದು ಸಿಂಗರು ಅವರೆಲ್ಲ ಹೋದರು. ಬಂದಮೇಲೆ ನಮ್ಮ ಜೊತೆ ಕುತ್ಕೊಂಡು ಹಾಯ್ ಆ ಥರ ಎಲ್ಲ ಹಾಡಿಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹೋದರು. ಅವಾಗೆಲ್ಲ ಸ್ವಲ್ಪ ಲರ್ನಿಂಗ್ ಮಾಡ್ತಿದ್ಲು, ಪ್ಲೇನ್ ಕಿಸ್ ಕೊಡೋದು ಆ ಥರದ್ದೆಲ್ಲ. ಸೊ ಅದಾದಮೇಲೆ ಡ್ಯಾನ್ಸ್ ಮಾಡಿ ಅಂತ ಹೇಳಿದ್ಲು, ಮಾಡೋದು ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಬೇರೆಯವರು ಎಲ್ಲ ಬಂದು ಜಾಯಿನ್ ಆಗೋದಕ್ಕೆಲ್ಲ ಸ್ಟಾರ್ಟ್ ಆದರು. ಸರಿ ಅಂತ ಹೇಳ್ಬಿಟ್ಟು ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ. ಸೊ ಅರ್ಧಂಬರ್ಧ ಊಟ ಆಗಿತ್ತಲ್ಲ ನಮ್ಮನೆಯವ್ರಿಗೇನು ಗೊತ್ತಾ, ಎಲ್ಲಾದರೂ ಹೋದರೆ ಕ್ವಿಕ್ಕಾಗಿ ಹಿಂಗೋಗಿ ಹಿಂಗೆ ಬಂದುಬಿಡ್ಬೇಕು. ನಮಗೆ ಏನು ಗೊತ್ತಾ, ಅಲ್ಲೇ ನಿಂತ್ಕೊಂಡು ಅಲ್ಲೇ ಇದ್ಬಿಡ್ತೀವಿ. ಸೊ ನೋಡಿ, ಎಲ್ಲ ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸಿಟಿ ಅಂತ ಹೇಳ್ಬೋದು. ಅದರಲ್ಲಿ ಆ ರಿವರೇ ಅದೆಷ್ಟು ಇದೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಎಲ್ಲರೂ ಫುಡ್ ಕೂಡ ತಿಂತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು, ಖುಷಿ ಆಗುತ್ತೆ. ಮಳೆ ಅಷ್ಟೇನು ಬರಲಿಲ್ಲ. ಆಮೇಲೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಂದುಬಿಟ್ಟು ಹೋಗ್ಬಿಡ್ತು. ಆವಾಗ ಒಂಥರ ಉದುರು ಉದುರು ಥರ ಎಲ್ಲ ಆಗ್ತಾಯಿತ್ತು. ಸೊ ನಮ್ಮ ಮನೆಯವ್ರಿಗೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದೆ. ಬಾ ಏನು ನೋಡ್ತೀಯ, ಅದು ಅಷ್ಟೇ ಇರೋದು ಅಂತೇಳಿ ಕರ್ಕೊಂಡು ಬೈಕೊಂಡು ಹೋಗ್ತಿದ್ದಾರೆ. ಸೊ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ರು. ನಾವು ಕೂಡ ನೋಡಿಕೊಂಡು ಇಲ್ಲಿ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಮೇಲೆ ಅದೇ ಸಿಗ್ರೇಟ್ ಎಲ್ಲ ಸೇದ್ತಿದ್ರಲ್ವ, ನನಗಂತೂ ಸಿಗ್ರೇಟ್ ಸ್ಮೆಲ್ಲು ಬೀಡಿ ಸ್ಮೆಲ್ ಅಂದರೆ ಆಗಲ್ಲ. ಮತ್ತು ಒಳಗಡೆ ಬಂದ್ವಿ, ಸ್ವಲ್ಪ ಏನಾದರೂ ಸ್ವೀಟ್ಸ್ ತಿನ್ನೋಣ ಅಂಥೇಳಿ ಕ್ಲೀನ್ ಮಾಡಿದರು ಎಲ್ಲ ಟೇಬಲ್ಲು. ಸ್ವೀಟ್ಸ್ ತಿನ್ನೋಣ ಅಂತ ತಿಂತಾಯಿದ್ದೀವಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಿದ್ದಾರೆ ನೋಡಿ. ನಮ್ಮ ಮನೆಯವ್ರಿಗೆ ಏನಾದ್ರು ವೀಡಿಯೋ ಮಾಡೋಕ್ಕೆ ಕೊಟ್ಟರೆ ಅದ್ರ ಮೇಲೆ ಕಾನ್ಸಂಟ್ರೇಟು, ಆ ನೆಟ್ಟಿಗೆ ಬರ್ತಿದೆಯೋ ಬಿಡ್ತಿದೆಯೋ ಗೊತ್ತಿಲ್ಲ, ಸುಮ್ಮನೆ ಅದೇನೋ ಮಾಡ್ತಾನೆ ಇರ್ತಾರೆ. ನನಗೆ ಕೋಪ ಬಂದು ಅದಕ್ಕೆ ಅವ್ರ ಕೈ ಕೊಡಲ್ಲ. ಆಮೇಲೆ ನಮ್ಮ ಇದರಲ್ಲೇ ಅವ್ರದ್ದೇ ಒಂದು ಇನ್ನೊಂದು ಕಲ್ಚರ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರು. ಇದು ಏನು ಗೊತ್ತಾ, ಅವ್ರ ಕೈಲಿ ಹಿಡ್ದಿರೋದು, ನಾವು ಚಿಪ್ಪು ಕಾಯಿ ತೆಗೆದು ಚಿಪ್ಪನ್ನ ಎಸಿತೀವಲ್ಲ, ಶೆಲ್ ಅಂದರೆ ಚಿಪ್ಪು, ಅದನ್ನು ಕ್ಲೀನಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲೆಲ್ಲ ಹೆಂಗೆ ಗೊತ್ತಾ ಊಟ ಸರ್ವ್ ಮಾಡೋದು ಒಂದೊಂದು ಹೋಟೆಲಲ್ಲಾಗಲಿ ಏನಾದರೂ ಆಗಲಿ ಆ ತೆಂಗಿನಕಾಯಿ ಚಿಪ್ಪಿಂದನೇ. ಸೊ ಆ ಥರದ್ರಲ್ಲಿ ಇಟ್ಕೊಂಡು ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರು. ನಾವಿರೋದು ಪ್ಲೇಸ್ ಬಂದು ಬ್ಯಾಂಕಾಕಲ್ಲಿ ಒಂಥರ ಕೇರಳ ಥರನೇ. ಅಲ್ಲಿ ಸ್ವಲ್ಪ ಕೋಕೋನಟ್ ಎಲ್ಲ ಜಾಸ್ತಿ, ಟ್ರೀಸ್ಗಳೆಲ್ಲ ಜಾಸ್ತಿ. ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ನಾನು ಹೋದಾಗ ಇದಕ್ಕೆ ಹೋಗಿದ್ವಿ, ಯಾವುದಪ್ಪ ಅದು ಫ್ಲೋಟಿಂಗ್ ಮಾರ್ಕೆಟ್ ಅಂತೇಳಿ. That is Pattaya. ನಮ್ದು ಹೆಂಗೆ ಕರ್ನಾಟಕ, ಮುಂಬೈ ಆ ಥರ ಸ್ಟೇಟ್ ಇರುತ್ತಲ್ವ, ಆ ಥರ. ಸೊ ಅಲ್ಲಿ ಸ್ವಲ್ಪ ಕೋಕೋನಟ್ ಎಲ್ಲ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಅಷ್ಟು ನೋಡಲಿಲ್ಲ, ತಿನ್ನೋಕ್ಕೆಲ್ಲ ಸಿಗ್ತಾಯಿತ್ತು ಕೋಕೋನಟ್ ಕುಡಿಯೋದಕ್ಕೆ, ತಿನ್ನೋದಕ್ಕೆಲ್ಲ. ಅದು ನೆಕ್ಸ್ಟ್ ಡೇಗಳಲ್ಲಿ ನಾನು ತೋರಿಸ್ತೀನಿ. ಆ ಚಿಪ್ಪಿಂದು ಶೆಲ್ನ ಕ್ಲೀನಾಗೆಲ್ಲ ಇದು ಮಾಡಿಕೊಂಡು ಅವ್ರು ಅದರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತಲ್ವ, ಹೇಗೆ ಹೇಗೆ ಏನೋ ಅವ್ರ ಡ್ರೆಸ್ಗಳೆಲ್ಲ ನೋಡಿ. ಅವರು ಕೂಡ ಬಂದರು, ಅವ್ರಿಗೂ ಕೂಡ ನಮ್ಗೆ ಇಷ್ಟ ಆದರೆ ಮನಿನ ಕೊಡ್ಬೋದು, ಇಷ್ಟ ಆಗಿಲ್ಲ ಅಂದರೆ ಬಿಡ್ಬೋದು. ಅವರು ಕೂಡ ಪಾಪ ಜೊತೆ ಮಾತಾಡ್ಕೊಂಡು ಫೋಟೋಗೆಲ್ಲ ಸ್ಮೈಲ್ ಕೊಟ್ಕೊಂಡು ಮಾಡ್ಕೊಂಡು ಇದು ಮಾಡಿದ್ರು. ಎಲ್ಲರದು ಹೊಟ್ಟೆಪಾಡು ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಮ್ಮ ದೇಶ ಆಗಲಿ, ಬೇರೆ ದೇಶ ಆಗಲಿ, ಬೇರೆ ರಾಜ್ಯ ಆಗಲಿ, ಅವ್ರವ್ರ ಹೊಟ್ಟೆಪಾಡು ಅವ್ರವ್ರಿಗಿರುತ್ತೆ. ನಾವೇನು ಅದನ್ನ ಇವ್ರಿಗೇನು ಕೊಡಲಿಲ್ಲ ಅನಿಸುತ್ತೆ ಮೇ ಬಿ. ಫಸ್ಟ್ ಅವ್ರಿಗೆ ಮೇಲೆ ಅವ್ರಿಗೆ ಟಿಪ್ಸ್ ಹಾಕ್ಬಿಟ್ಟು ಬಂದ್ವಿ. ಅವ್ರವ್ರ ಹೊಟ್ಟೆಪಾಡು ಅವ್ರಿಗಿರುತ್ತೆ, ಅವ್ರು ಮಾಡ್ಕೋತಾರೆ. ಎಲ್ಲ ಏನೋ ಒಂಥರ ಡಿಫ್ರೆಂಟಾಗಿ ಲೈಫ್ ಲೀಡ್ ಮಾಡ್ತಿರ್ತಾರೆ ಎಲ್ಲ ಕಡೆನೂ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಎಲ್ಲ ಊಟ ಎಲ್ಲ ಮುಗ್ದು ಎಲ್ಲರೂ ಹೋಗೋ ಜನ ಹೋಗ್ತಾಯಿದ್ರು ಆಲ್ರೆಡಿ. ನಾವು ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ಲಾಸ್ಟ್ ಎಂಡ್ವರೆಗೂ ಇರೋಣ ಅಂತ ಹೇಳಿ ಇದ್ವಿ. ನನಗೇನು ಗೊತ್ತಾ, ಒಂದೇ ಸರಿ ಹೊಟ್ಟೆ ತುಂಬಿಸ್ಕೊಂಡು ಓಡಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಟೈಮು ಸ್ವಲ್ಪ ಸ್ವಲ್ಪ ತಿಂದು ಇದು ಮಾಡಬೇಕು. ಅದಾದಮೇಲೆ ಹೋಗೋಣ ಅಂತ ಅಂದರು, ಇನ್ನು ಎಷ್ಟೊತ್ತಿರೋದು ಅಂತ ಹೇಳಿ ಔಟ್ಸೈಡಿಂದ ನಾವು ಬಂದಿದ್ವಲ್ಲ, ಮತ್ತೆ ಅದೇ ಪ್ಲೇಸಿಗೆ ನಮ್ಮನ್ನು ಕರ್ಕೊಂಬಂದುಬಿಡ್ತಾರೆ. ಅಲ್ಲಿಂದ ನಾವು ಮತ್ತೆ ಬರಬೇಕು ಆ್ಯಕ್ಚುಲಿ. ಅದ್ರೊಳಗೆ ನೋಡಿ, ಇದು ಒಂದು ಚಿಕ್ಕದು ಈ ಥರದ್ದೆಲ್ಲ, ಈ ಥರದ್ದು ಕೂಡ ಇರುತ್ತೆ. ಇದು ವುಡ್ ಥರದ್ದೇನೋ ಇತ್ತು ಅಂತ ಹೇಳ್ಬೋದು. ಈ ಥರ ಬೋಟ್ ಹೌಸಲ್ಲಿ ನಾವು ಕೇರಳಲ್ಲಿ ಸ್ಟೇ ಆಗಿದ್ವಿ. ಅಂದರೆ ಸಿಂಗಲ್ ಮಾಡ್ಕೊಂಡಿದ್ವಿ ನಾವು ಅವಾಗ. ಆವಾಗಲೇ 10,000 ಆಗಿತ್ತು, 2007 ಲಾಕ್ಡೌನ್ಗೆ ಮುಂಚೆ 17ರಲ್ಲೇ ಹೋಗಿದ್ವಿ. ಸೊ ಎಲ್ಲ ಖಾಲಿ ಆಗ್ತಿದ್ದಾರೆ. ನಾನು ಆಚೆ ಬಂದೆ ಒಂದು ರೌಂಡು, ಮತ್ತೆ ಈ ಕೂತಿರಪ್ಪ ಇಲ್ಲೇ ಅಂತ ಹೇಳಿ. ಮತ್ತು ನಮ್ಮ ಮನೆಯವ್ರಿಗೂ ಹೋಗಬೇಕು ಮಾಡ್ಬೇಕು, ನಾನು ಇಲ್ಲಿ ಕರೀತಾ ಇದ್ದೀನಿ, ಅವ್ರು ಆ ಕಡೆಗೆ ತಿರ್ಕೊಂಬಿಟ್ಟವ್ರೆ. ಅವ್ರಿಗೆ ಸಿಟ್ಟು ಜಾಸ್ತಿ ಆ್ಯಕ್ಚುಲಿ, ಎಷ್ಟು ವೀಡಿಯೋ ಮಾಡ್ತೀಯಾ, ಏನು ಮಾಡ್ತೀಯಾ ಅಂಥೇಳಿ. ಸೊ ಆಮೇಲೆ ನೋಡಿ ಅದು ಆಟ ಆಡ್ತಿದೆ, ನಗ್ತಾ ಇದೆ ಬಂದು ಬಂದಿಲ್ಲಿ ಖುಷಿಯಾಗತ್ತೆ ಅವಳನ್ನ ಅವಾಗ ನೋಡೋದಕ್ಕೆ ಏನೋ ಒಂಥರ ಖುಷಿಯಾಗೋದು. ನೋಡಿ ಅದು ಇಟ್ಕೊಳ್ಳೋಕೆ ಬರ್ತಿದೆ. ಕಿತಾಪತಿ ಮಾತ್ರ ಜಾಸ್ತಿ ಇತ್ತು ಅಲ್ಲಿ, ಕ್ಲ್ಯಾಪ್ ಮಾಡೋದೆಲ್ಲ ಕಲ್ತ್ಕೊಂಡಿತ್ತು. ಆಮೇಲೆ ಆ ಪಾಪನ ಮಾತಾಡ್ಸೋಕೆ ಹೋಗ್ತಿದ್ದೆ, ಅದು ಪಕ್ಕದಲ್ಲಿರೋ ಮಗುನ. ಅವ್ರಿಗೆ ಗೊತ್ತಾಗಲ್ಲ ಅಲ್ವ ಲ್ಯಾಂಗ್ವೇಜು, ಸೊ ಆ ಹುಡ್ಗ ಮಾತಾಡ್ಸ್ತಿರ್ಲಿಲ್ಲ. ಆಮೇಲೆ ಮತ್ತೆ ಹೋಗೋಣ, ಸುಮ್ಮನೆ ತುಂಬ ಲೇಟ್ ಆಗಿಬಿಡತ್ತೆ ಅಂಥೇಳಿ. ಲೇಟಲ್ಲ, ನಮ್ಮ ಮನೆಯವ್ರು ಕುಯ್ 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 ಅಂತಿರ್ತಾರೆ, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂಥೇಳಿ ಬಂದ್ವಿ. ಔಟ್ಸೈಡಿಂದ ಬಂದು ನಾನು ಈ ಅಜ್ಜಿ ನೋಡಿ ಇವಾಗ ಕುಂದು ಕುಂದು ಸಾಕಾಗಿ ಹೋಗ್ತಿದ್ದಾರೆ. ಸೊ ನಾವು ಬಂದ್ವಿ. ಬಂದುಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ನೋಡಿ ಆ ಮಗುನ ಮತ್ತೆ ಮಾತಾಡ್ಸೋಕೆ ಹೋಗ್ತಿದ್ದಾರೆ. ಆ ಮಗು ತಿರುಗು ನೋಡ್ತಾ ಇಲ್ಲ ಅತ್ಲಾಗೆ. ಅವಾಗೆಲ್ಲ ಗೊತ್ತಾಗಲ್ಲ ನಾವೇನು ಮಾತಾಡ್ತೀವಿ ಏನು, ನಾವು ಅಟ್ಲೀಸ್ಟ್ ಎಕ್ಸ್ಪ್ರೆಷನಲ್ಲಾದರೂ ಗೊತ್ತು ಮಾಡ್ಕೋತೀವಿ, ಏನಾದರೂ ಹೇಳ್ತಿದ್ದಾರೆ ಮಾಡ್ತಿದ್ದಾರೆ ಅಂತೇಳಿ. ಅವ್ರಿಗೆ ಎಕ್ಸ್ಪ್ರೆಷನು ಗೊತ್ತಾಗಲ್ಲ, ಲ್ಯಾಂಗ್ವೇಜ್ಗಳು ಗೊತ್ತಾಗಲ್ಲ ಮಕ್ಳಿಗಂತೂ. ಸರಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂತೇಳಿ ನಾವು ರೆಡಿ ಆದ್ವಿ. ಆಮೇಲೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ಲು, ಮ್ಯೂಸಿಕ್ ಚೆನ್ನಾಗಿ ಬರ್ತಿತ್ತು ಅಂಥೇಳಿ ಅವಾಗೆಲ್ಲ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ನಮ್ಮ ಮನೆಯವ್ರು ಬೇರೆ ಒಂದು ಸ್ವಲ್ಪ ಇದು ಮಾಡಿಬಿಟ್ಬಿಟ್ರೆ ಅವಳು ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಮ್ಮ ಹಿಂದೆ ಇದ್ದವರೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಇದು ಮಾಡ್ಕೊಂಡು ಮಾಡ್ತಾಯಿದ್ರು. ಸರಿ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು, ಹೋಗೋಣ ಅಂತೇಳಿ ಬಾಯ್ ಮಾಡಿ ಎಲ್ಲ. ಅಲ್ಲಿ ಯಾರೂ ಬಾಯ್ ಮಾಡ್ತಾಯಿಲ್ಲ, ನಮಗೆ ನಾವೇ ಬಾಯ್ ಮಾಡ್ಕೋತಾ ಇದ್ವಿ. ಹಂಗೆ ಜನಗಳು ಯಾರಿಗೂ ಗೊತ್ತಿರಲ್ಲ, ಬೇರೆಯವ್ರ ದೇಶದಲ್ಲಿ ಹಿಂಗೆ ಇದ್ಬಿಡಬೇಕು. ಸೊ ಎಲ್ಲ ಕೂಡ ಇಳ್ದು ಹೋಗ್ತಿದ್ದಾರೆ ಅವ್ರವ್ರ ಪ್ಲೇಸ್. ಮುಂಚೆ ಎಲ್ಲಿ ಹತ್ತಿರ್ತೀವಿ ಅಲ್ಲಿಗೆ ಹೋಗಿ ಇಳ್ಕೋಬೇಕು. ಸೊ ಅಲ್ಲಿಂದ ಆದಮೇಲೆ ನಾವು ಮತ್ತೆ ಯಾವಾಗ ಬರುವಾಗ ಎಂಟ್ರಿ ಕೊಟ್ಟಿದ್ವಲ್ವ, ಐಕಾನಿಸಮ್, ಐಕಾನ್ ಸಿಯಾಮ್, ಐಕಾನಿಸಮ್ ಅನ್ನಂಗೆ ಆಗುತ್ತೆ, ಐಕಾನ್ ಸಿಯಾಮ್ ಮಾಲ್ ಹತ್ರ ಹೋಗಿ ನಾವು ಮೆಟ್ರೋದಲ್ಲಿ ಬರಬೇಕಾಗಿತ್ತು. ಮೆಟ್ರೋ ಕನ್ವೀನಿಯೆಂಟ್ ಇತ್ತು ಇಲ್ಲಿ. ಬಟ್ ನಾವು ಬರುವಾಗ ಹೇಗೆ ಬಂದಿದ್ವಿ ಹಂಗೆ ಬಂದ್ವಿ. ಮತ್ತು ಏನು ಗೊತ್ತಾ, ಬರುವಾಗ ನಮಗೆ ಮೆಟ್ರೋ ಸಿಕ್ಕಿತ್ತು, ಅದು ಟೂ ಪೌಚ್ ಅಷ್ಟೇ ಇತ್ತು, ಬಟ್ not driver. Driver ಇಲ್ದೇ ಎಲ್ಲ ಅದೇ ಓಡಿಸ್ಕೊಂಬಂತು, ಅದೇ ಬಿಡ್ತು.
ಕಾಲ್ ನೋಡಿ ಹೆಂಗೆ ಹಾಕೋತಾಳ ಅವರಪ್ಪ, ದೊಡ್ಡ ತಂದಿದ್ಯಾ ದೊಡ್ಡ ತಂದಿದ್ಯಾ ಅಂತಾರೆ. ಇದೆಂತ ಟ್ರೈನ್ ಮ್ಯಾನ್? ಎರಡೇ ಎರಡಿದೆ.
ನಾವು ಡ್ರೈವರ್ ಯಾರೂ ಇಲ್ವಲ್ಲ ಅಂತ ಹುಡುಕ್ತಾ ಇದ್ದೀವಿ, ಹಾಗೇನೆ ಎಲೆಕ್ಟ್ರಿಕಲ್ದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care. ಹೇಗಿತ್ತು ಕ್ರೂಸ್ ಊಟದೆಲ್ಲ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching my videos. Love you all.